Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತೇನಪ್ಪ ಬ್ಲಾಗ್ ಮಾಡ್ತಾಯಿದ್ದೀನಿ ಅಂತ ಅಂದರೆ, ಎಲ್ರಿಗೂ ಕಾಟೇರಮ್ಮ ಟೆಂಪಲ್ ನಿಮಗೆಲ್ರಿಗೂ ಗೊತ್ತಿರೋ ವಿಷಯನೇ ಅಲ್ವಾ? ಅದು ಶಕ್ತಿಪೀಠ ಎಷ್ಟು ಪವರ್ಫುಲ್ ಇದೆ ಅಂತ ಅಂದ್ಬಿಟ್ಟು ಆ ಜಾಗಕ್ಕೆ ಇವತ್ತು ನಾನು ನನ್ನ ಫ್ಯಾಮಿಲಿ ಎಲ್ಲರೂ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಡೈರೆಕ್ಟಾಗಿ B M T C bus ಕೂಡ ಇದೆ. ದೇವಸ್ಥಾನದ ಎದುರುಗಡೆನೇ ಬಸ್ ನಿಲ್ಲಿಸ್ತಾರೆ. ಅಲ್ಲಿ ಹೋಗಿದ ತಕ್ಷಣನೇ ಅಮ್ಮ ಶಕ್ತಿಪೀಠ ಅಂತ ಇರುತ್ತೆ. ಅಲ್ಲಿ ಚಪ್ಪಲಿ ಬಿಡೋದಕ್ಕೂ ಕೂಡ ಜಾಗ ಇದೆ. ಅಲ್ಲಿಂದ ಡೈರೆಕ್ಟಾಗಿ ಬಂದರೆ ನಿಮಗೆ ಗಣೇಶಂದು ವಿಗ್ರಹ ಸಿಗುತ್ತೆ. ಅಲ್ಲಿ ಹೋಗಿ ನಮಸ್ಕಾರ ಮಾಡ್ಕೊಂಡೆಲ್ಲ ಆದಮೇಲೆ ನಮ್ಮ ಫ್ಯಾಮಿಲಿ ಎಲ್ಲರೂ ಫೋಟೋ ತಗೊಂಡ್ವಿ. ಅದಾದಮೇಲೆ ಹರಕೆಕಾಯಿಗಳೆಲ್ಲ ತುಂಬ ಇದ್ವು. ಮತ್ತು ಅಲ್ಲಿ ನಿಂಬೆಹಣ್ಣಿನ ಆರತಿ, ಬೆಲ್ಲದ ಆರತಿ ಎಲ್ಲ ಮಾಡ್ತಾರೆ. ನಾನು ನಮ್ಮ ಅಕ್ಕ ಎಲ್ಲರೂ ನೋಡಿದ್ವಿ. ಅದಾದಮೇಲೆ ಆ ತಾಯಿ ನೋಡೋದಕ್ಕೆ ಆ ವಿಗ್ರಹನ ಎಷ್ಟು ಕಣ್ಗಳು ಸಾಲದು ಅಂದರೆ ತುಂಬ ಖುಷಿ ಆಯಿತು. ಅದಾದಮೇಲೆ ದರ್ಶನಕ್ಕೆ ಅಂತ ಹೋದ್ವಿ. ದರ್ಶನ ಮುಗಿಸ್ಕೊಂಡು ಈಚೆ ಕಡೆ ಬಂದ್ವಿ. ಅಲ್ಲೆಲ್ಲ ತಾಯಿದು ವಿಗ್ರಹ ಮತ್ತು ಹರಕೆಕಾಯಿ ಮತ್ತು ಎಲ್ಲದನ್ನು ಅಲ್ಲೇ ಸಿಗ್ತಾ ಇತ್ತು. ಮತ್ತು ಅಲ್ಲಿ ಅಮ್ಮ ಶಕ್ತಿಪೀಠ ಅಂತ ಅಂದ್ಬಿಟ್ಟು ತಡೆ ಹೊಡಿಸ್ಕೊಬೇಕು ಅಂತಂದರೆ ತಡೆ ಹೊಡಿಸ್ಕೊಬೋದು. ಮತ್ತು ನಿಮಗೆ ಯಾವುದೇ ಥರ ಪ್ರಾಬ್ಲಮ್ ಇದೆ ಅಂತ ಅಂದ್ಬಿಟ್ಟು ಆ ಕೌಂಟ್ರಲ್ಲಿ ಹೋಗಿ ಹೇಳಿದ್ರೆ ಅದಕ್ಕೆ ಇಷ್ಟು ಥರ ಮಾಡಬೇಕು ವ್ರತ ಅಂದರೆ ಆ ಕಾಯಿ ಕಟ್ಟಬೇಕು, ಇಷ್ಟು ದಿನ ಕಟ್ಟಬೇಕು ಅಂತ ಏನೇನೋ ಇದೆ ಅದರಲ್ಲಿ. ಬಟ್ ನಾನು ಅಲ್ಲೆಲ್ಲ ಹೋಗಿಲ್ಲ. ಆಮೇಲೆ ಕಾಯಿ ಹರಕೆಕಾಯಿ ಕಟ್ಟಿದ್ರಲ್ಲ, ಅಲ್ಲೆಲ್ಲ ಹೋದ್ವಿ. ಅಲ್ಲಿ ಎಷ್ಟು ಕಾಯಿ ಕಟ್ಟಿದ್ರು ಅಂದರೆ ಫ್ರೆಂಡ್ಸ್, ಸಂದು ಸಂದಿನೂ ಬಿಟ್ಟಿಲ್ಲ ಅದು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ. ಹಂಗೆ ಅಲ್ಲಿ ಕಾಳಿ ಅಮ್ಮ ಇದ್ದರು, ಮತ್ತು ಮುನೀಶ್ವರ ಸ್ವಾಮಿ ಇದ್ದರು. ಅಲ್ಲೆಲ್ಲ ನೋಡಿಕೊಂಡು ಅಂದರೆ ವಿಗ್ರಹ ಹತ್ರ ಪ್ರಶ್ನೆ ಕೇಳ್ತಾಯಿದ್ರು. ಅದನ್ನೆಲ್ಲ ನೋಡಿ ನನಗೆ ಕಣ್ಣು ತುಂಬಿ ಬಂತು. ನೀವು ಯಾರ್ಯಾರು ಕಾಟೇರಮ್ಮ ಟೆಂಪಲ್ಗೆ ಹೋಗಬೇಕು ಅಂದ್ಕೊಂಡಿದ್ದೀರಾ, ಬಸ್ ವ್ಯವಸ್ಥೆ ಇದೆ, ನೀವು ಹೋಗ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.